Mysore ಪರಂಪರೆ ವಿಚಾರವಾಗಿ ಹಲವಾರು ಜನ ಹಲವಾರು ಕಡೆ ಮಾತಾಡಿರ್ತಾರೆ. ಅದರಲ್ಲಿ ಕ್ರೀಡಾ ಪರಂಪರೆ ಬಗ್ಗೆ ಬಹುಶಃ ಯಾರೂ ಮಾತಾಡಿರ್ಲಿಕ್ಕಿಲ್ಲ. ಅದರಿಂದ ಇವತ್ತು ನಾವು ಕ್ರೀಡಾ ಪರಂಪರೆ ಬಗ್ಗೆ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಅಸ್ತಿತ್ವದಲ್ಲಿದ್ದದ್ದು Mysore ಸಂಸ್ಥಾನ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಹಲವಾರು ಸಂಸ್ಥಾನಗಳಂತೆ Mysore ಸಂಸ್ಥಾನ ಕೂಡ ಭಾರತದ ಜೊತೆಯಲ್ಲಿ ಐಕ್ಯ ಆಗುತ್ತೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಮಧ್ಯೆ ಒಂದು ಮೂವತ್ತೆಂಟು ವರ್ಷ ಕಾಲ ಪರಕೀಯರ ಆಳ್ವಿಕೆಗೆ Mysore ಒಳಪಟ್ಟಿತ್ತು. ಅದಾದ ನಂತರ ಸಂಪೂರ್ಣವಾಗಿ Mysore ನಗರದಲ್ಲೇ ರಾಜಧಾನಿ ಇದ್ಕೊಂಡ್ಬಿಟ್ಟು ಮೈಸೂರಿನ ಪರಂಪರೆಯನ್ನು ಉಳಿಸಿ ಬೆಳೆಸಿ ಮತ್ತು ಹಲವಾರು ಚಟುವಟಿಕೆಗಳನ್ನು ಜನತೆಗೆ ಕೊಟ್ಟು.